ಗುಡ್ ಮಾರ್ನಿಂಗ್, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ ಸಿನಿಕರಾಗುವುದು ಏಕೆ? ಈ ಸಿನಿಕರಾಗೋರು ಅನಕ್ಷರಸ್ಥರು, ಗ್ರಾಮೀಣ ಪ್ರದೇಶದವರು ಮಾತ್ರ ಅಂತ ಜನರಲ್ಲಿ ಒಂದು ನಂಬಿಕೆ ಇದೆ. ಆದರೆ ಅದು ಸುಳ್ಳು. ಇವತ್ತಿನ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡಿದಾಗ ಈ ಸಿನಿಕತನಗಳು ಹೆಚ್ಚು ವಿದ್ಯಾವಂತರಲ್ಲಿದೆ. ಡಾಕ್ಟ್ರೇಟ್ ಮಾಡಿದವರು, ಪ್ರಿನ್ಸಿಪಾಲ್ ಆದವರು, ವೈದ್ಯರು, ಅವರಲ್ಲೇ ಈ ಸಿನಿಕತನಗಳನ್ನು ನಾವು ಅವರ ಫೇಸ್ಬುಕ್ ಓಪನ್ ಮಾಡಿದಾಗ ಗೊತ್ತಾಗುತ್ತೆ. ಇದನ್ನ ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, I am infinity ಅಂತ ಬಹುಶಃ ಆ ಹುಡುಗನ ಹೆಸರು ಸುಮಂತ್ ಇರ್ಬೋದು. ಅವನು ನಡ್ಕೊಂಡು ದೇಶ ಪರ್ಯಟನೆ ಮಾಡ್ತಾ ಇದ್ದಾನೆ. ಅವನ Facebook Facebook profile I am infinity. ಅವನಿಗೆ ಜೊತೆಗೊಂದು ನಾಯಿ ಇದೆ, ಅದರ ಹೆಸರು ಭೈರವ. ಆ ನಾಯಿಯನ್ನು ಕೂಡ ಜೊತೆಗೆ ಇಟ್ಕೊಂಡು ನಡ್ಕೊತಾನೆ ಅವನು ತಿರುಪತಿ, ಅಲ್ಲಿಂದ ತಮಿಳುನಾಡು, ಅಲ್ಲಿಂದ ಕೇರಳ, ಕನ್ಯಾಕುಮಾರಿ ತಲುಪಿ ಕನ್ಯಾಕುಮಾರಿಯಿಂದ ಕಾಶ್ಮೀರ ಅಂತ ಇನ್ನೊಂದು ನಡಿಗೆ ಸ್ಟಾರ್ಟ್ ಮಾಡಿದ್ದಾನೆ. ಇದು ಅವನ ಒಂದು ಹವ್ಯಾಸ, ಇದು ಅವನಿಗೆ ಸಂತೋಷ ಕೊಡುವಂಥ ವಿಚಾರ. ಅವನು ಯಾರಿಗೂ ನಾನು ದುಡ್ಡು ಕೊಡಿ ಇನ್ನೊಂದು ಕೊಡಿ ಅಂತ ಕೇಳ್ತಾ ಇಲ್ಲ. ಆದರೆ ಜನ ಅವನಿಗೆ ಹುಡ್ಕೊಂಡು ಹೋಗಿ ಮಾತಾಡಿಸ್ತಾರೆ, ಅವನಿಗೆ ಅಭಿಮಾನಿಗಳಿದ್ದಾರೆ, ಅವನಿಗೆ ಆಹಾರ ಕೊಡ್ತಾರೆ, ಜಾಗ ಕೊಡ್ತಾರೆ. ಇದು ನಡೀತಾ ಇದೆ. ನಾನು ದಿನ ಅವನ ಫೇಸ್ಬುಕ್ ಪ್ರೊಫೈಲ್ ನೋಡ್ತೀನಿ. ಕನ್ಯಾಕುಮಾರಿಯಿಂದ ಬರ್ತಾ ನಿನ್ನೆ ಮಿರ್ಜಾನ್ನಲ್ಲಿ ಅವನ ನಾಯಿ ಭೈರವ ತಪ್ಸ್ಕೊಂಡ್ಬಿಟ್ಟಿದೆ. ಅದಕ್ಕೊಬ್ಬರು ಸಣ್ಣ ಗಾಡಿನೂ ಕೊಟ್ಟಿದ್ದಾರೆ. ಅವನ ಲಗೇಜು ಎಲ್ಲ ಇಟ್ಕೊಂಡು ಅದರಲ್ಲಿ ಮೇಲ್ಗಡೆ ನಾ ಭೈರವ ನಾಯಿ ಕುತ್ಕೊಂಡಿರುತ್ತೆ. ಭೈರವ ತಪ್ಸ್ಕೊಂಡು ಹೋಗಿದೆ. ಯಾಕೆ ತಪ್ಸ್ಕೊಂಡು ಹೋಗ್ದು ಗೊತ್ತಿಲ್ಲ. ನಿನ್ನೆ ಹುಡುಕ್ತಾ ಇದ್ದಾರೆ ಸ್ಥಳೀಯರು ಕೂಡ, ಏಳೆಂಟು ಜನ ಹುಡುಕ್ತಾ ಇದ್ದಾರೆ. ಈ ಕ್ಷಣದ ತನಕ ಅದರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಅಲ್ಲಿ ಬಂದಿರುವಂಥ ಅವ್ರ ಪ್ರೊಫೈಲ್ನಲ್ಲಿ ಬಂದಿರುವಂಥ ಪ್ರತಿಕ್ರಿಯೆಗಳನ್ನು ನಾವು ನೋಡಿದಾಗ ಕೆಟ್ಟ ಕೊಳಕ ಮಾತುಗಳನ್ನು ಬರೆದವರು ನೋಡಿದೆ.
ಒಂದು ಮಹಿಳೆ ಅಂತೂ ಭಾರಿ ಕೆಟ್ಟದಾಗಿ ಬರೆದ್ರು. ಅವರ ಪ್ರೊಫೈಲನ್ನು ನೋಡಿದಾಗ ವೆಲ್ ಎಜುಕೇಟೆಡ್, ನಾಯಿ ಸಾಕಿದ್ದಾರೆ ಮಹಿಳೆ. ಅವರ ಪ್ರೊಫೈಲ್ನಲ್ಲಿ ಕೂಡ ಅವರು ತನ್ನ ಕುಟುಂಬದ ಜೊತೆಗೆ, ಗಂಡನ ಜೊತೆಗೆ, ನಾಯಿ ಜೊತೆಗೆ ಇರುವಂಥ ಅನೇಕ ವಿಚಾರಗಳನ್ನು ಫೇಸ್ಬುಕ್ಕಲ್ಲಿ ಬರ್ಕೊಂಡಿದ್ದಾರೆ. ಆದರೆ ಈ I am infinity ಪ್ರೊಫೈಲ್ನ ಭೈರವನ ಸಾಕಿದಂಥ ಬಹುಶಃ ಅವರ ಹೆಸರು ಸುಮಂತ್, ಸುಮಂತ್ ಮಾತ್ರ ಕೆಟ್ಟ ಕೊಳಕ ಬರೆದಿದ್ದಾರೆ. ಇನ್ನು ಕೆಲವರು ನಿನಗೆ ಮಾಡೋಕೆ ಉದ್ಯೋಗ ಇಲ್ಲೇನೋ, ಸೋಮಾರಿ, ಕೆಲಸ ಮಾಡು ಇಂಥದ್ದು. ಮುಖಪುಟ ಫೇಸ್ಬುಕ್ಕು ಅವನ ಜೀವನದ ಒಂದು ಕನ್ನಡಿ. ಅವನು ನಾನೇನು ಮಾಡಿದೆ ಅನ್ನೋದು ನಾವು ಬರೀತಾನೆ. ಅದನ್ನು ನೋಡಲಿಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಟಿಕ್ ಟಾಕ್ ಮಾಡ್ತಾರೆ, ರೀಲ್ಸ್ ಮಾಡ್ತಾರೆ, ಕೊಳ್ಳೆ ಹೊಡೆಯೋರಿದ್ದಾರೆ, ದರೋಡೆಕೋರರು ಬೇಕಾದಷ್ಟು ಜನ ಇರ್ಬೋದು. ಆದರೆ ಇವನು ಮಾಡ್ತಿರೋದೇನು ತಪ್ಪಿಲ್ವಲ್ಲ? ಅವನು ದೇಶ ಪರ್ಯಟನೆ ಮಾಡ್ತಿದ್ದಾನೆ, ಸಣ್ಣ ಯುವಕ. ದೇಶ ನೋಡು, ಇಲ್ಲ ಕೋಶ ಓದು ಅಂತಿರುತ್ತೆ. ದೇಶ ನೋಡೋದು ಒಂದು ವಿದ್ಯಾಭ್ಯಾಸನೇ ಅದು, ಅವನ ಜೀವನದ ಅನುಭವ ಕೂಡ. ಆ ಅನುಭವ ಪಡಲಿಕ್ಕೋಸ್ಕರ ನಡೀತಾ ಇದ್ದಾನೆ. ಪ್ರಪಂಚದಲ್ಲಿ ವಿಶ್ವವಿಖ್ಯಾತ ವಾಕರ್ಸ್ಗಳು ಬೇಕಾದಷ್ಟು ಜನ ಇದ್ದಾರೆ. ಅದು ಒಂದು ದಾಖಲೆನೇ. ಎಷ್ಟು ಕಿಲೋಮೀಟರ್ ನೀವು ನಡೆದಿದೆ ಅನ್ನೋದು ಕೂಡ ಒಂದು ದಾಖಲೆ. ಅದು ಅದೊಂದು ಸ್ಪೋರ್ಟ್ಸ್ಮನ್ ಕಲ್ಚರ್, ಕ್ರೀಡಾ ಮನೋಭಾವ ಇರುತ್ತೆ. ಅದಕ್ಕೆ ನಾವು ಬೆಂಬಲಿಸ್ಬೇಕು. ಅವನಿಗೆ ಅವನ ಜೊತೆಗೆ ಒಂದು ನಾಯಿ ಇದೆ, ಅದು ಅವನಿಗೆ ಅವನ ಜೊತೆಗೆ ದಿನ ಕಳೀಲಿಕ್ಕೆ, ದಿನದ ವಾಕಿಂಗ್ ಮಾಡೋದಕ್ಕೆ ಅವನಿಗೆ ಒಂದು ಸಂಗಾತಿ. ನಾಯಿ ಮತ್ತು ಮನುಷ್ಯನ ಸಂಬಂಧ, ಮನುಷ್ಯ ಮತ್ತು ಸಾಕು ಪ್ರಾಣಿ ಸಂಬಂಧ ಗೊತ್ತಿದ್ದವರಿಗೆ ಮಾತ್ರ ಗೊತ್ತು. ಯಾಕಿದೆಲ್ಲ ಹೇಳ್ತೀನಿ ಅಂತ ಹೇಳಿದರೆ, ನಾವು ಇನ್ನೊಬ್ಬರ ಫೇಸ್ಬುಕ್ಕನ್ನು ನೋಡೋಣ, ಹಾಗಂತ ಅವರಿಗೆ ಹರ್ಟ್ ಆಗೋ ರೀತಿ ಅಥವಾ ಓದೋರಿಗೆ ಅಸಹ್ಯ ಅನಿಸೋ ರೀತಿಯಲ್ಲಿ ಪ್ರತಿಕ್ರಿಯೆ ಮಾಡೋದು ನಮ್ಮ ಯೋಗ್ಯತೆಗೆ ಅಲ್ಲ. ಇದು ನಮ್ಮ ಲೆವೆಲನ್ನು ತೋರಿಸ್ತದೆ. ದಯಮಾಡಿ ಇನ್ನೊಬ್ಬರ ಫೇಸ್ಬುಕ್ಕಿಗೆ ಹೋಗಿ ಏನೋ ರೀತಿಯಲ್ಲಿ ಕೆಟ್ಟದಾಗಿ ಪ್ರತಿಕ್ರಿಯೆ ನೀಡೋಕೆ ಹೋಗ್ಬಿಡಿ. ಅದು ಅವರ ಫೇಸ್ಬುಕ್, ಅವನ ಮುಖಪುಟ, ಅವನ ಅನುಭವ ಬರೀತಾನೆ. ಆ ಅನುಭವ ನೀವು ಪಡ್ಕೋಬೋದು. ಸರಿ ಇಲ್ಲ ಅಂದರೆ ಸುಮ್ಮನಿದ್ಬಿಡಿ. ಅಥವಾ ಇನ್ನೂ ನಿಮಗೆ ಏನೋ ಹೇಳ್ಬೇಕನ್ನಂಗಿದ್ರೆ ಹೇಳುವಂಥ ಭಾಷೆಯ ಚೌಕಟ್ಟಿನಲ್ಲಿ ಹೇಳಿ. ಸೊಂಟದ ಕೆಳಗಿನ ಮಾತಾಡೋದು, ಸೊಂಟದ ಕೆಳಗಿನ ಭಾಷೆ ಬಳಸೋದು, ಅಶ್ಲೀಲ ಭಾಷೆ ಬಳಸೋದು, ಹರ್ಟ್ ಆಗೋ ರೀತಿಯಲ್ಲಿ ಅವನ ನೈತಿಕತೆಗೆ ದೊಡ್ಡ ಕಂಟಕ ತರುವಂಥ ಮಾತು, ಕೊಟ್ಟ ಕೊಳಕ ಬೈಗುಳುಗಳನ್ನು ನೀವು ಫೇಸ್ಬುಕ್ಕಲ್ಲಿ ಬರಿತಿರಿದ್ರೆ ಅದು ನಿಮ್ಮ ಜಾತಕನ ತೋರಿಸುತ್ತೆ. ಇವತ್ತು ಒಂದು ಫೇಸ್ಬುಕ್ ಪ್ರೊಫೈಲ್ ನೋಡಿದರೆ ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಜಾತಕವನ್ನು ಇನ್ನೊಬ್ಬರು ತಿಳಿಲಿಕ್ಕೆ ಸಾಧ್ಯ ಇದೆ. ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಂಥದನ್ನೆಲ್ಲ ಮಾಡ್ತಿರೋಂಥವ್ರು ಸಣ್ಣ ಜನಗಳಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯರಾಗಿರುವಂಥ, ವಿದ್ಯಾವಂತರಾಗಿರುವಂಥ, ಕಾಲೇಜುಗಳಲ್ಲಿ ಪ್ರಾಂಶುಪಾಲರಾದಂಥವ್ರು, ವೈದ್ಯರು, I T B ಟಿನಲ್ಲಿ ಕೆಲಸ ಮಾಡುವಂಥ ಇಂಜಿನಿಯರ್ಗಳು. ಆದರೆ ನೀವ್ಯಾಕೆ ಈ ರೀತಿ ಸಂಸ್ಕಾರಹೀನರಾಗ್ತೀರಿ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ದಯಮಾಡಿ ಇದನ್ನು ತಿದ್ಕೋಬೇಕು ಅಂತ ಕೂಡ ಹೇಳ್ತಾ, I am infinity ಚಾನಲ್ನ ಸುಮಂತ್ಗೆ ಅವನು ಭೈರವ ನಾಯಿ ಕುಮಟಾದ ಹತ್ರ ನಿನ್ನೆ ಮಿರ್ಜಾನ್ನಲ್ಲಿ ಏನು ತಪ್ಪಿಸ್ಕೊಂಡಿದೆ, ಅದು ಬೇಗ ಸಿಗಲಿ, ಅವನ ಕಾಶ್ಮೀರ ಯಾತ್ರೆ ಸುಖಕರ ಆಗಲಿ ಅಂತ ಹೇಳ್ತಾ ಅವನಿಗೆ ನಾನು ಕೈಲಾದ ಧನ ಸಹಾಯನ ಕೂಡ ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ದೀನಿ ಅಂತ ಕೂಡ ಹೇಳ್ತಾ ಇವತ್ತಿನ ಇವತ್ತಿನ ಬೆಳಗಿನ ಮುಂಗಾರು ಪೂರ್ವದ ಮತ್ತು ಮುಂಗಾರಿನ ಮಳೆಯ ಮಧ್ಯದಲ್ಲಿ ನಮ್ಮ ಮಾರ್ನಿಂಗ್ ಬೈಟ್ಸನ್ನು ವಿದಾಯ ಹೇಳೋಣ. ನಮಸ್ಕಾರ.